ಹಂಡ್ರೆಡ್ ಪರ್ಸೆಂಟ್ ರಿಪ್ಲೇಸ್ಮೆಂಟ್ ಹುಡುಕಾಡ್ತಾ ಇದ್ದಾರೆ ಈಗ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಮತ್ತು ಜಡೇಜಾ ಯಾರಾಗ್ಬೋದು ನಿಮ್ಮ ಪ್ರಕಾರ?
ರೆಡಿ ಇದ್ದಾರೆ.
ಯಾ
ರೋಹಿತ್ ಶರ್ಮಾ ಜಾಗದಲ್ಲಿ Jaiswal top of the order open ಮಾಡ್ತಾರೆ, ಲೆಫ್ಟ್ ಹ್ಯಾಂಡ್ ಆಪ್ಷನ್.
ಹ್ಮ್
ವಿರಾಟ್ ಕೊಹ್ಲಿ ಅವ್ರ ಜಾಗದಲ್ಲಿ ಶುಭ್ಮನ್ ಗಿಲ್ ಕಾಯ್ತಾ ಇದ್ದಾರೆ.
ಓಕೆ
ಸೊ ಹಂಗಿತ್ತು ಅಂತಂದ್ರೆ ಇವಾಗ ಸುಮಾರು ಜನ ಯಂಗ್ಸ್ಟರ್ಸು ಡೆವಲಪ್ ಆಗ್ತಾರೆ. ಋತುರಾಜ್ ಗಾಯಕ್ವಾಡ್ ಇದ್ದಾರೆ, ಆಪ್ಷನ್ಸು ಸುಮಾರಿದೆ.
ಹೌದು. ಹ್ಮ್
ಬಟ್ ಆಲ್ರೆಡಿ ನನ್ನ ಪ್ರಕಾರ ಇವರಿಬ್ರು ಸ್ಥಾನದಲ್ಲಿ straight away choice, obvious choice ಆಗ್ತಾರೆ ಅಂದ್ರೆ ಅದು ಯಶಸ್ವಿ ಮತ್ತೆ Shubman Gill.
Okay
Already Shubman Gill fifty overs World Cup ಆಡಿರುವಂಥ experience ಇದೆ.
ಹ್ಮ್
ಹಾಗೆ ಜೈಸ್ವಾಲ್ ಇವಾಗ ಟೀಮಲ್ಲಿ ಬಂದಿರುವಂಥ ವರ್ಲ್ಡ್ ಕಪ್ ಟೀಮಲ್ಲಿ ಇದ್ರು, left hand right hand combination, so obvious choice ಆಗ್ತಾರೆ.
ಹೌದು. ಹ್ಮ್
ರವೀಂದ್ರ ಜಡೇಜಾಗೆ ಇವಾಗ ನೋಡ್ತು ಅಂತಂದ್ರೆ ಅಲ್ಲಿ ವೆಸ್ಟ್ ಇಂಡೀಸ್ ಅಲ್ಲಿ ಕಂಡೀಷನ್ಸ್ ಹಂಗಿತ್ತು ಅಂತ ಇಬ್ರು ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ ಆಡಿದ್ರು.
ಹ್ಮ್
ಅದೇ ಬೇರೆ ಕಡೆ ಆದ್ರೆ ಇಬ್ರು ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ಸ್ ಆಡಲ್ಲ. ಬಟ್ ಜಡೇಜಾ ಅವ್ರಿಗೆ ರಿಪ್ಲೇಸ್ಮೆಂಟ್ ಅಂತ ಹುಡ್ಕೋದು ಸ್ವಲ್ಪ ಕಷ್ಟ ಇದೆ.
ಹೌದು. ಹ್ಮ್
ಅಕ್ಷರ್ ಪಟೇಲ್ ಅವ್ರ ಶೂಸ್ನ ಫಿಲ್ ಮಾಡ್ತಾ ಇದ್ದಾರೆ.
ಹೌದು.
ಬಟ್ ಜಡೇಜಾ ರಿಪ್ಲೇಸ್ಮೆಂಟ್ ಹುಡುಕ್ಬೇಕಾಗಿರೋದು ಒಂದು ಖಂಡಿತ ಒಂದು ಕಷ್ಟಕರವಾದ ಒಂದು ಸಂಗತಿ. ಇವಾಗ ಆ ಸ್ಕೌಟ್ ಮಾಡಬೇಕು, ಸುಮಾರು ಅವ್ರ ಶೂಸ್ನ ಫಿಲ್ ಮಾಡೋದು ಬಹಳ ಕಷ್ಟ ಇದೆ. ಯಾಕಂದ್ರೆ ರೋಹಿತ್ ವಿರಾಟ್ ಟೀಮ್ಗೆ ಎರಡು ಡಿಪಾರ್ಟ್ಮೆಂಟಲ್ಲಿ ಕೊಡೋರು, ಫೀಲ್ಡಿಂಗು ಬ್ಯಾಟಿಂಗು.
ಹ್ಮ್
ಜಡೇಜಾ ಹಂಗಲ್ಲ, all three departments, fielding, bowling, batting ಕೊಡೋರು.
ಹೌದು. ಹ್ಮ್ ನಿಜ. ಹೌದು.
ಸೊ ಆ ಥರ ಯುಟಿಲಿಟಿ ಕ್ರಿಕೆಟರು ಇಂಡಿಯಾಲ್ಲಿ ಹುಡುಕ್ಬೇಕು ಅಂತಂದ್ರೆ ಅವ್ರನ್ನ ಗ್ರೂ ಮಾಡಬೇಕು, ಒಂದು ರೈಟ್ ಕ್ಯಾಂಡಿಡೇಟ್ನ ಹುಡ್ಕೊಂಡ್ಬಿಟ್ಟು ಅವ್ರನ್ನ ಕನ್ಸಿಸ್ಟೆಂಟಾಗಿ ಆಡಿಸ್ಬೇಕು.
ಹ್ಮ್ ಹ್ಮ್
ಬಟ್ ನನ್ನ ಪ್ರಕಾರ ಇನ್ನೂ ಯಾರೂ ಬಂದಿಲ್ಲ ಅಂತ ಅನಿಸ್ತಾ ಇದೆ ಜಡೇಜಾ ಅವರ ರಿಪ್ಲೇಸ್ಮೆಂಟ್.
ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ಜಡೇಜಾ ಅವರ ಜಾಗದಲ್ಲಿ Axar Patel?
Axar Patel no doubt.
Okay.
ನಾನು ಅವ್ರನ್ನ ಯಾಕೆ ಹೈಲಿ ರೇಟ್ ಮಾಡ್ತೀನಿ ಅಂದ್ರೆ, ಎರಡು ಇನ್ನಿಂಗ್ಸ್ ಆಡ್ತಾರೆ, ಬೌಲಿಂಗ್ ಬಿಟ್ಬಿಡಿ, ಬೌಲಿಂಗ್ ದಾದಾ ಥರ ಬೌಲಿಂಗ್ ಹಾಕ್ತಾರೆ.
ಹ್ಮ್ ಹೌದು.
ಎರಡು ಇನ್ಸ್ಟಿಂಗ್ಸ್ ಇನ್ಸ್ಟೆನ್ಸ್ ಅಲ್ಲಿ ಬ್ಯಾಟಿಂಗ್ ಆಡ್ತಾರೆ. ಒಂದು ಪಾಕಿಸ್ತಾನ ಅಗೇನ್ಸ್ಟ್ ಇಪ್ಪತ್ತು ರನ್ ಹೊಡಿತಾರೆ ಯು ಎಸ್ ಅಲ್ಲಿ, toughest conditions, arch rivalry Pakistan against ಇಪ್ಪತ್ತು ರನ್ ಮೊನ್ನೆ ಆಡ್ದಂತ ಇನ್ನಿಂಗ್ಸು.
ಹೌದು. ಹ್ಮ್
ನನ್ನ ಪ್ರಕಾರ ವಿರಾಟ್ನ ಹೈಲಿ ರೇಟ್ ಮಾಡ್ತಿಲ್ಲ, ಸೇಮ್ ಕ್ರೆಡಿಟ್ ಅಕ್ಷರ್ ಪಟೇಲ್ ಕೊಡ್ಬೇಕು.
ಹ್ಮ್ ಹೌದು, ಹಂಡ್ರೆಡ್ ಪರ್ಸೆಂಟ್.
ಮೂವತ್ತೊಂದು ಬಾಲ್ ನಲವತ್ತೇಳು, ಆ ರನ್ ರೇಟ್ ಡಿಪ್ ಆಗಕ್ಕೆ ಕೊಡ್ಲಿಲ್ಲ.
ಹ್ಮ್
ಅಂದ್ರೆ ಪ್ರೆಷರ್ ವಿರಾಟ್ ಮೇಲೆ ಬರಕ್ಕೆ ಕೊಡ್ಲಿಲ್ಲ.
ಹ್ಮ್
ಹಂಗೆ ಕನ್ಸಿಸ್ಟೆಂಟ್ ಆಗಿ ರನ್ ಫ್ಲೋ ಮಾಡಿ ಆ ಪ್ರೆಷರ್ನ ಹ್ಯಾಂಡಲ್ ಮಾಡ್ತಾರಲ್ಲ, ಅದಕ್ಕೆ ನನ್ನ ಪ್ರಕಾರ ರೈಟ್ ಚೂಸ್ನ ಫಿಲ್ ಮಾಡ್ತಾ ಇದ್ದಾರೆ ಜಡೇಜಾ ಅವ್ರ ಜಾಗದಲ್ಲಿ ಅಕ್ಷರ್ ಪಟೇಲ್.
ಓಕೆ. ಈಗ ಕ್ರಿಕೆಟ್ ಫ್ಯಾನ್ಸ್ ಕೇಳ್ತಾ ಇರುವಂತ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಟೀಮ್ ಇಂಡಿಯಾ ನೆಕ್ಸ್ಟ್ ಕ್ಯಾಪ್ಟನ್ ಯಾರು? ಬಹಳಷ್ಟು ಹುಡುಕಾಟದಲ್ಲಿದೆ ಬಿ ಸಿ ಸಿ ಐ ಕೂಡ. ಜೊತೆಗೆ ಇದ್ದಾರೆ ಕ್ಯಾಪ್ಟನ್ ಆಗೋ ಅರ್ಹತೆ ಇರೋರು ಟೀಮ್ನಲ್ಲಿ ಇದ್ದಾರೆ. ಆದರೆ ರೋಹಿತ್ ರೀತಿಯಲ್ಲಿ ಕ್ಯಾಪ್ಟನ್ಸಿ ಮಾಡುವಂಥವ್ರು ಯಾರಿದ್ದಾರೆ?
ನೋಡಿ, ಒಬ್ಬೊಬ್ರು ವ್ಯಕ್ತಿತ್ವ ಬೇರೆ, ಕ್ಯಾಪ್ಟನ್ ಆದ ತಕ್ಷಣ ಒಬ್ರೊಬ್ರು ಟೀಮ್ ನಡ್ ಮುಂದೆ ನಡ್ಸ್ಕೊಂಡು ಹೋಗುವಂಥ ರೀತಿ ಬೇರೆ ಇರುತ್ತೆ.
ಹೌದು. ಹ್ಮ್
ಸೊ ರೋಹಿತ್ ಶರ್ಮಾ ಟೀಮ್ನ ಕ್ರಿಯೇಟ್ ಮಾಡಿದಂಥ ಕಲ್ಚರೇ ಬೇರೆ. ಇವಾಗ ಪ್ರಾಬ್ಲಿ ಹಾರ್ದಿಕ್ ಪಾಂಡ್ಯ ರೆಡಿ ಇದ್ದಾರೆ ಆ ಕ್ಯಾಪ್ಟನ್ಸಿ ಪಟ್ಟ ತಗೊಳ್ಳೋದಕ್ಕೆ ಅಂತ ಕ್ರಿಟಿಸಿಸಮ್ನ ಎದುರಿಸಿದ್ರು.
ಹ್ಮ್ ಓಕೆ. ಹ್ಮ್ ಹ್ಮ್
ಅವ್ರಿಗಿರುವಂಥ ಏನಂತ ಬೂ ಅಂತ ಮಾಡಿದಾಗ ಮೆಂಟಲಿ ಎಷ್ಟು ಡಿಸ್ಟರ್ಬ್ ಆಗಿದ್ರು ಅಂದ್ರೆ ಇವ್ರಕ್ಕಿಂತ ರೈಟ್ ಕ್ಯಾಂಡಿಡೇಟ್ ನನ್ನ ಪ್ರಕಾರ ಇಲ್ಲ.
ಹೌದು. ನಿಜ.
ಅಷ್ಟೊಂದು ಮೆಂಟಲಿ ಡಿಸ್ಟರ್ಬ್ ಆದರೂ ವರ್ಲ್ಡ್ ಕಪ್ ಅಲ್ಲಿ ಬಂದು ಪರ್ಫಾರ್ಮೆನ್ಸ್ ಮಾಡ್ತಾರಲ್ಲ, ಅಂದ್ರೆ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಈ ವ್ಯಕ್ತಿ ಅಂತ ಗೊತ್ತಾಗುತ್ತೆ.
ಹೌದು. ಹಂಡ್ರೆಡ್ ಪರ್ಸೆಂಟ್.
ಸೊ ಇಬ್ಬರ ಹೆಸರು ಓಡುತ್ತೆ, ಒಂದು ಹಾರ್ದಿಕ್ ಪಾಂಡ್ಯ, ಒಬ್ರು ಜಸ್ಪ್ರೀತ್ ಬುಮ್ರಾ. ಸೊ ಇಬ್ರು ಕ್ಯಾಂಡಿಡೇಟು ನನ್ನ ಪ್ರಕಾರ ಮುಂದೆ ನಡ್ಸ್ಕೊಂಡು ಹೋಗ್ಬೋದು.
ಓಕೆ.
ನೆಕ್ಸ್ಟ್ ವರ್ಲ್ಡ್ ಕಪ್ಗೆ ನೋಡ್ತಾ ಇದ್ದಾರೆ. ನಾನು ಈ ಜಸ್ಟ್ ಇನ್ನೊಂದು ಮುಂದೆ ಹೋಗ್ತಲ್ಲ, ಬರೀ ನೆಕ್ಸ್ಟ್ ವರ್ಲ್ಡ್ ಕಪ್ ಅಂತ ನೋಡ್ತಾ ಇದ್ದಾಗ ಫ್ರಂಟ್ ರನ್ನರ್ ಅಂದ್ರೆ ಅದು ಹಾರ್ದಿಕ್ ಪಾಂಡ್ಯ ಅವರನ್ನು.
ಹ್ಮ್ ಹ್ಮ್ ಎಸ್, ಈಗ ಮೂವರು ದಿಗ್ಗಜರು ನಿವೃತ್ತಿ ತೆಗೆದುಕೊಂಡಿರಬಹುದು ಟಿ ಟ್ವೆಂಟಿ ಕ್ರಿಕೆಟಿಂದ. ಆದರೆ ಇನ್ನು ಎಷ್ಟು ವರ್ಷ ರೋಹಿತ್ ಮತ್ತು ಜಡೇಜಾ, ವಿರಾಟ್ ಕೊಹ್ಲಿ ಒನ್ ಡೇ ಮತ್ತು ಟೆಸ್ಟ್ನಲ್ಲಿ ಆಡಬಹುದು?
ಪ್ರಾಬ್ಲಿ ಚಾಂಪಿಯನ್ಸ್ ಟ್ರಾಫಿವರೆಗೂ ನೋಡ್ತಾರೆ.
ಹ್ಮ್
ನೆಕ್ಸ್ಟ್ ಇಯರ್ ಟ್ವೆಂಟಿ ಫೈವ್ ಪಾಕಿಸ್ತಾನಲ್ಲಿ ಏನು ನಡೆಯುತ್ತೆ ಚಾಂಪಿಯನ್ಸ್ ಟ್ರೋಫಿ, ಸೋ ಫಾರ್ ಅಲ್ಲಿವರೆಗೂ ಅಂತೂ ಪ್ರಯತ್ನ ಇದ್ದೇ ಇರುತ್ತೆ ಅವ್ರದ್ದು.
ಹ್ಮ್
ಅದಾದ್ಮೇಲೆ ಡಿಸಿಷನ್ ಮಾಡ್ತಾರೆ. ಯಾಕಂದ್ರೆ ಟ್ವೆಂಟಿ ಸೆವೆನ್ ಅಲ್ಲಿ ಮತ್ತೆ ಫಿಫ್ಟಿ ಓವರ್ಸ್ ವರ್ಲ್ಡ್ ಕಪ್ ಬರುತ್ತೆ, ಮತ್ತೆ ಟೂ ಇಯರ್ಸ್ ಅಲ್ಲಿ ನೀವು ಫಿಫ್ಟಿ ಓವರ್ಸ್ ವರ್ಲ್ಡ್ ಕಪ್ ಆಡ್ತಾ ಇರ್ಬೇಕಾದ್ರೆ ಇವ್ರು ಫಿಟ್ ಇದ್ದಾರಾ, ಯಾಕಂದ್ರೆ ಅಲ್ಲಿವರೆಗೂ ತೊಗೊಂಡೋದ್ಮೇಲೆ ಆ ವರ್ಲ್ಡ್ ಕಪ್ ಪ್ರಿಪರೇಷನ್ ಇಲ್ಲಿಂದ ಟೀಮ್ ಬಿಲ್ಡ್ ಮಾಡಕ್ ಶುರು ಮಾಡ್ತಾರೆ.
ಓಕೆ ಹೌದು. ಹ್ಮ್
ಟೂ ಇಯರ್ಸ್ ಮುಂಚೆ ಶುರು ಮಾಡಿರ್ತಾರೆ.
ಹ್ಮ್ ಹೌದು.
ಸೊ ಹಂಗಿದ್ದಾಗ ಟೆಸ್ಟ್ ಕ್ರಿಕೆಟ್ ಆಡ್ಬೋದು ನನ್ನ ಪ್ರಕಾರ. ಟೆಸ್ಟ್ ಕ್ರಿಕೆಟ್ ಒಂದು ಫಾರ್ಮ್ಯಾಟಲ್ಲಿ ಪ್ರೋಲಾಂಗ್ ಮಾಡ್ಬೋದು ಖಂಡಿತ ಕರಿಯರ್ ವಿರಾಟ್ ಕೊಹ್ಲಿ.
ಹ್ಮ್ ಹ್ಮ್
ಬಟ್ ನನ್ನ ಪ್ರಕಾರ ರೋಹಿತ್ ಶರ್ಮಾ ಎಷ್ಟು ವರ್ಷ ಆಡ್ತಾರೆ ಅದು ಒಂದು ಸ್ವಲ್ಪ ಡೌಟ್ ನನಗೆ ಅನ್ನಿಸ್ತಾ ಇರೋ ಪ್ರಕಾರ. But Virat Kohli next world cup ಹಾಗೆ next four years test cricket ಆಡಿದ್ರು ನನಗೇನು ಸರ್ಪ್ರೈಸ್ ಇಲ್ಲ.
ಹೌದು. ಹ್ಮ್ ರೋಹಿತ್ ಶರ್ಮಾಗೆ ಆಲ್ರೆಡಿ ತರ್ಟಿ ಸೆವೆನ್ ಅನ್ಸುತ್ತೆ.
ಅವರು ಏಜ್ ಮ್ಯಾಟ್ರ್ ಆಗಲ್ಲ, ಫಿಟ್ನೆಸ್ ಮ್ಯಾಟ್ರ್ ಆಗುತ್ತೆ.
ಹಾ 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 ಹೌದು.
ಅಷ್ಟು ದಿನ ಸಸ್ಟೈನ್ ಆಗ್ತಾರ, ಮೆಂಟಲಿ ಅವ್ರು ಯಾವ ಥರ ಇದ್ದಾರೆ, ಮೆಂಟಲಿ ಫುಲ್ ಡ್ರೈನ್ಡ್ ಔಟ್ ಆಗಿದ್ದಾರೆ ಇಷ್ಟು ವರ್ಷ ಕಾಂಟ್ರಿಬ್ಯೂಟ್ ಮಾಡಿದ್ಮೇಲೆ.
ಹ್ಮ್
ಸೊ ಅವ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ, ಇದು ಪರ್ಸನಲ್ ಚಾಯ್ಸ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ನಾನು ಫಿಟ್ನೆಸ್ ವೈಸ್ ನೋಡ್ತಾ ಇತ್ತು ಅಂದರೆ Rohit Sharma probably twenty five Champions Trophy ಆದಮೇಲೆ ಏನು ಡಿಸಿಷನ್ ಮಾಡ್ತಾರೆ ಅನ್ನೋದು ಒಂದು ಸ್ವಲ್ಪ ಕುತೂಹಲ ಇದೆ.
ಓಕೆ, ಇನ್ನೊಂದು, ಇನ್ನೇನು ಜಿಂಬಾಬ್ವೆ ಟೂರ್ಗೆ ಹೋಗಿದೆ ನಮ್ಮ ಟೀಮ್ ಇಂಡಿಯಾ, ಕ್ಯಾಪ್ಟನ್ ಶುಭ್ಮನ್ ಗಿಲ್ ಆಗಿದ್ದಾರೆ, ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಒಳ್ಳೆ ಆಪರ್ಚುನಿಟಿ ಎಲ್ಲರಿಗೂ.
ಓಕೆ.
ಯಂಗ್ ಟೀಮ್ನ ಪಿಕ್ ಮಾಡಿದ್ದಾರೆ. ಸುಮಾರು ಜನ ಜಿಂಬಾಬ್ವೆ ಸೀರೀಸಿಂದ ಕನ್ಸಿಸ್ಟೆಂಟ್ ಆಗಿ ಇಂಡಿಯನ್ ಟೀಮಲ್ಲಿ ಬಂದಿರೋದು ನೋಡಿದೀವಿ.
ಹ್ಮ್
ಈ ಸೀರೀಸು ನಾವು ಸುಮ್ಮನೆ ಜಿಂಬಾಬ್ವೆ ಅಂತೀವಿ, ಬಟ್ ಯಂಗ್ಸ್ಟರ್ಸ್ಗೆ ಭಾಳ ಮಹತ್ವ ಕೊಡುವಂಥ ಒಂದು ಸೀರೀಸ್ ಇದೆ.
ಹಾಂ
ಯಾಕಂದ್ರೆ I P L ಅಲ್ಲಿ ಯಾರು ಚೆನ್ನಾಗಿ ಆಡಿರ್ತಾರೆ, ನೆಕ್ಸ್ಟ್ ವರ್ಲ್ಡ್ ಕಪ್ಗೆ ಈ ಜಿಂಬಾಬ್ವೆ ಸೀರೀಸಿಂದ ಶುರು ಆಗುತ್ತೆ ಪ್ರಿಪ್ರೇಷನ್.
hundred percent. ಹ್ಮ್ ಹ್ಮ್
ಸೊ ಹಂಗಿದ್ದಾಗ ಭಾಳ ಮ ಶುಭ್ಮನ್ ಗಿಲ್ ಹೌದು ನಿಮಗೆ ಸೀನಿಯರ್ ಪ್ರೋ ಆ ಕ್ಯಾಪ್ಟನ್ಸಿ ಅಂತ ಬಂದೇ ಬರುತ್ತೆ.
ಹ್ಮ್
ಬಟ್ ಅಲ್ಲಿರುವಂಥ ಬೇರೆ ಕ್ರಿಕೆಟರ್ಸ್ ಆಗಲಿ, ಸುಮಾರು ಜನ ಯಂಗ್ಸ್ಟರ್ಸ್ಗೆ ಅವಕಾಶ, ಜೈಸ್ವಾಲ್ ಒಂದು ಸಿಮೆಂಟ್ ಮಾಡೋದಕ್ಕೆ ಫೇಸ್ ವರ್ಲ್ಡ್ ಕಪ್ಪಲ್ಲಿ ಸಿಗಲಿಲ್ಲ, ಸ್ಯಾಮ್ಸನ್ಗೆ ಒಂದು ಅವಕಾಶ ಇದೆ, ರ್ಯಾನ್ ಪರಾಗ್ ಸುಮಾರು ಒಂಥರ ಇವಾಗ ಡಾಮಿನೇಟ್ ಮಾಡಿರುವಂಥದ್ದು I P L ಅಲ್ಲಿ ಅವ್ರಿಗೊಂದು ಅವಕಾಶ.
ಹೌದು. ಹ್ಮ್
ಸುಸುಮ್ ಋತುರಾಜ್ ಗಾಯಕ್ವಾಡ್ ಹೆಸರು ಹೇಳ್ತಾ ಹೋದ್ರೆ ಇವರೆಲ್ಲ next generation of players Indian ಟೀಮ್ಗೆ ಟಿ ಟ್ವೆಂಟಿ ಫಾರ್ಮೆಟ್ ಅವ್ರವರಲ್ಲೇ ಕಾಂಪಿಟೇಷನ್.
ಎಸ್ ಹೌದು.
ಸೊ ಯಾರು ಚೆನ್ನಾಗಿ ಆಡ್ತಾರೆ ಅವ್ರಿಗೆ ಚಾನ್ಸ್ ಅಷ್ಟೇ. ಸೊ ಅಲ್ಲಿರೋದು ಹದಿನೈದು ಜನಕ್ಕೂ ಇದು ಒಳ್ಳೆ ಆಪರ್ಚುನಿಟಿನೇ.
ಎಸ್, ಈ ವಿಶ್ವಕಪ್ ವಿಚಾರಕ್ಕೆ ಬರೋದಾದ್ರೆ ವಿಶ್ವಕಪ್ ಗೆಲ್ಲೋದಕ್ಕೆ ಪ್ಲೇಯರ್ಸ್ ಎಷ್ಟು ಕಾರಣ ಆದ್ರೋ ಅಷ್ಟೇ ಈ ದ್ರೋಣಾಚಾರ್ಯ ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು ಕೂಡ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ದ್ರಾವಿಡಾಚಾರ್ಯ
ಇಷ್ಟು ವರ್ಷಗಳ ಕಾಲ ಆ ಕಪ್ಗಾಗಿ ಕಾಯ್ತಾ ಇದ್ರಂತೆ ರಾಹುಲ್ ದ್ರಾವಿಡ್ ಅವರು. ಮಗು ತರ ಆ ಕಪ್ಪನ್ನ ಎತ್ತಿ ಸೆಲೆಬ್ರೇಷನ್ ಮಾಡ್ತಾರೆ. ನೀವು ಕೂಡ ರಾಹುಲ್ ದ್ರಾವಿಡ್ ಅವರನ್ನ ಬಹಳ ಹತ್ತಿರದಿಂದ ನೋಡಿರ್ತೀರಿ, ಏನ್ ಹೇಳ್ತೀರಿ ಅವ್ರ ಬಗ್ಗೆ?
ಆ ಥರ ಸೆಲೆಬ್ರೇಷನ್ ಯಾರೂ ನೋಡಿರಲಿಲ್ಲ.
ನಿಜ.
ಇನ್ಫ್ಯಾಕ್ಟ್ ಟ್ರಾಫಿ ಆಯಿತು ಅಂದರೆ ಎಷ್ಟೊಂದು ಅವ್ರ ಹತ್ರ ಅದು ವರ್ಲ್ಡ್ ಕಪ್ ಬೇಕಾಗಿತ್ತು, ಆ ಟ್ರಾಫಿ ಅನ್ನೋದು ನನ್ನ ಹೆಸರಲ್ಲಿ ಬೇಕಿತ್ತು ಅಂತ ಎಷ್ಟು ಅವರ ಆ ಸೆಲೆಬ್ರೇಷನಲ್ಲೇ ಗೊತ್ತಾಗ್ತದೆ ಎಷ್ಟು ಡೆಸ್ಪರೇಟ್ ಆಗಿದ್ರು ಅನ್ನೋದು.
ಹೌದು. ಹ್ಮ್
ಇಂಟರ್ನ್ಯಾಷನಲ್ ಕರಿಯರ್ ಇಷ್ಟೊಂದು ಕಾಂಟ್ರಿಬ್ಯೂಟ್ ಮಾಡಿದ್ಮೇಲೆ ವರ್ಲ್ಡ್ ಕಪ್ ಬರಲಿಲ್ಲ ಅನ್ನೋ ಕೊರತೆ ಕಾಣಿಸ್ತಾ ಇತ್ತು.
ಹ್ಮ್
ಆಮೇಲೆ ಯಾರ ಕೋಚ್ ಆದ ತಕ್ಷಣ ಅವ್ರಿಗಿರುವಂಥ ಕ್ಯಾಲಿಬರ್ಗೆ straight away Indian team coach ಆಗ್ಬೋದಾಗಿತ್ತು.
ಹ್ಮ್ ಹೌದು.
ಬಟ್ ಆ ಒಂದು ವ್ಯಕ್ತಿ ಹಂಗಿರ್ಲಿಲ್ಲ, ಅಂಡರ್ ನೈನ್ಟೀನಿಂದ ಬೆಳೆಸ್ಕೊಂಡೋದ್ರು.
ಹ್ಮ್
ಪ್ರಾಬ್ಲಿ ಹಂಗೆ ಯೋಚನೆ ಬರುತ್ತೆ, ಅಂಡರ್ ನೈನ್ಟೀನಿಂದ ಬೆಳೆ ಅಲ್ಲಿರುವಂಥ ಸೆಟ್ ಆಫ್ ಪ್ಲೇಯರ್ಸ್ ಈ ವರ್ಲ್ಡ್ ಕಪ್ ಟೀಮಲ್ಲಿ ಇದ್ದಿದ್ದು.
Hundred percent.
So ಹಂಗಿದ್ದಾಗ ಏನಾಗುತ್ತೆ ಅಂದರೆ ಇವರು ಸ್ಟ್ರೆಂಗ್ತ್ ಏನು, ಇವ್ರ ವೀಕ್ನೆಸ್ ಏನು, ಅವ್ರ ಜೊತೆ ಆ ಏನಂತ ವಹಿವಾಟ, ಆ ಒಂದು ಕಮ್ರಾಡ್ರಿ ತುಂಬಾನೇ ಚೆನ್ನಾಗಿ ಬಂದಿತ್ತು.
ಹ್ಮ್ ಹ್ಮ್ ಹೌದು.
ಸೊ ಇದು ಬಹಳ ಒಂಥರ ಮಹತ್ವ ಇರುವಂಥ. ಇನ್ನು ಮುಂದೆ ಪ್ರಾಬ್ಲಿ ಇಂಡಿಯನ್ ಟೀಮ್ ಕೋಚ್ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಕಷ್ಟ ಇದೆ.
ಹ್ಮ್ ಹ್ಮ್
ಬಟ್ ಇವರು ಮೋಸ್ಟ್ ಡಿಸರ್ವಿಂಗ್ ಅಂತ ಹೇಳ್ತಾರೆ. ಅಷ್ಟು ಕಾಮ್ ಆಗಿದ್ರು.
ಹ್ಮ್
ರೋಹಿತ್ ಶರ್ಮಾ ಮೊನ್ನೆ ಇಂಟರ್ವ್ಯೂ ಕೂಡ ಹೇಳಿದ್ದಾರೆ, ಟ್ವೆಂಟಿ ತ್ರೀ ವರ್ಲ್ಡ್ ಕಪ್ ಆದ್ಮೇಲೆ ನಾನು ಇನ್ನು ಮಾಡಲ್ಲ ಅಂತ ಕೇಳ್ಕೊಂಡು ಹೇಳಿದ ತಕ್ಷಣ ರೋಹಿತ್ ಶರ್ಮಾ ಇನ್ಸಿಸ್ಟ್ ಮಾಡಿದ್ರು, ನೀವು ಮಾಡಲೇಬೇಕು ಅಂತ. ಅವ್ರಿಗೆ thanks ಹೇಳಿದ್ದಾರೆ ಅವರು.
ಹ್ಮ್ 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 ಹೌದು ಹೌದು ಹೌದು
ಸೊ ಅಲ್ಲಿ ಗೊತ್ತಾಗ್ತಾ ಇದೆ ಇವ್ರು ಮೂವ್ ಆನ್ ಆಗ್ತಾ ಇದ್ರು, ಪ್ಲೇಯರ್ಸ್ ಬಿಡ್ತಾ ಇಲ್ಲ ಅಂತಂದ್ರೆ ಇವ್ರ ಕಾಂಟ್ರಿಬ್ಯೂಷನ್ ಯಾವ ಥರ ಇದೆ ಇಂಡಿಯನ್ ಕ್ರಿಕೆಟ್.
ಹ್ಮ್
ನಾವು ಬರೀ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅಥವಾ ಇಂಡಿಯನ್ ಪ್ಲೇಯರ್ಸ್ ಆಡುವಂಥ ಪ್ಲೇಯರ್ಸ್ ಕಾಂಟ್ರಿಬ್ಯೂಷನ್ ಕಣ್ಮುಂದೆ ಕಾಣುತ್ತೆ.
ಹಂಡ್ರೆಡ್ ಪರ್ಸೆಂಟ್
ಬಟ್ ಬಿಹೈಂಡ್ the scenes ಸಿಕ್ಕಾಪಟ್ಟೆ ಸುಮಾರು ದಿನ ನಿದ್ದೆಗೆಟ್ಟಿರ್ತಾರೆ ಈ ಪ್ಲಾನಿಂಗೋಸ್ಕರ.
ಹೌದು ಹ್ಮ್
ಅಲ್ಲಿರುವಂಥ ಕೋರ್ ಕೋಚಿಂಗ್ ಗ್ರೂಪ್ ಏನಿದೆ ಎವ್ರಿ ಇನ್ಸ್ಟೆನ್ಸ್ ಪ್ಲಾನ್ ಮಾಡ್ತಾರೆ. ಇದು ಇಂಟರ್ನ್ಯಾಷನಲ್ ಕ್ರಿಕೆಟ್, ಒಂದು ಹುಳುಕು ಹುಡುಕೋಕ್ಕೂ ಸಿಕ್ಕಾಪಟ್ಟೆ ಜನದ ಒಂದು ಇದು ಇರುತ್ತೆ ಅಲ್ಲಿ, ಪ್ಲಾನಿಂಗ್ ಇರುತ್ತೆ, ಕಾಂಟ್ರಿಬ್ಯೂಷನ್ ಬಹಳ ಇರುತ್ತೆ.
ಹ್ಮ್ ಹೌದು
ಬಟ್ ರಾಹುಲ್ ಸರ್ಗೆ ನಮ್ಮ ಕನ್ನಡದ ಕಣ್ಮಣಿ ಅಂತಂದ್ರೆ ವಾಲ್ಗೆ ಒಂದು ವಾಲ್ಗೆ ಒಂದು ಇದು ಬೇಕಲ್ಲ, ಶೋಪೀಸ್ ಥರ ಬೇಕಲ್ಲ, ಅದು ವರ್ಲ್ಡ್ ಕಪ್ಗಿಂತ ಬೇಕಾಗಿರ್ಲಿಲ್ಲ ಅವರಿಗೆ.
ಹೌದು ಎಸ್ ಹಂಡ್ರೆಡ್ ಪರ್ಸೆಂಟ್ ನಿಜ. ಜೊತೆಗೆ ರಾಹುಲ್ ದ್ರಾವಿಡ್ ಅವರ ಜಾಗವನ್ನು ತುಂಬೋದು ಅಷ್ಟು ಈಸಿನೂ ಅಲ್ಲ, ಅಂತ ಒಬ್ಬ ಕೋಚ್ ಸಿಗೋದು ಅಷ್ಟು ಈಸಿ ಅಲ್ಲ. ಈಗ ಕೋಚ್ ಹುಡುಕಾಟದಲ್ಲಿ ಬಿ ಸಿ ಸಿ ಐ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಯಾರಾಗಬಹುದು, ಯಾರಾದ್ರೆ ಒಳ್ಳೇದು?
ಆಲ್ರೆಡಿ ಅದೇ ಗೌತಮ್ ಗಂಭೀರ್ ಹೆಸರು ಓಡ್ತಾ ಇದೆ.
ಹಾ
ಸೊ ಎರಡು ಕಾಂಟ್ರಾಸ್ಟಿಂಗ್ ನೇಚರ್ ಇರುವಂಥ ಕೋಚಸ್ ನೋಡ್ತೆ. ರಾಹುಲ್ ದ್ರಾವಿಡ್ ಕಾಮ್ ಆಗಿರೋರು, ಗೌತಮ್ ಗಂಭೀರ್ ಅಗ್ರೆಸಿವ್ ಆಗಿರೋರು.
ಎಸ್ ಹೌದು
ಬಟ್ ಎರಡು ಇಬ್ರಿಗೂ ಇಂಟರ್ನ್ಯಾಷನಲ್ ಕರಿಯರು ಅವ್ರೇ ಅವ್ರದ ರೀತಿಯಲ್ಲಿ ಆಡಿ ಸಕ್ಸಸ್ನ ಪಡ್ಕೊಂಡಿರೋವಂಥವ್ರು.
ಹಾ
ಇವಾಗಿದ್ದಂಥ ಕಲ್ಚರೇ ಬೇರೆ ಇರುತ್ತೆ.
ಹ್ಮ್
ಪ್ರಾಬ್ಲಿ ಗೌತಮ್ ಗಂಭೀರ್ ಬಂದ್ಮೇಲೆ ಅಪ್ರೋಚ್ ಮಾಡುವಂಥ ಕಲ್ಚರೇ ಚೇಂಜ್ ಆಗುತ್ತೆ ಇಂಡಿಯನ್ ಟೀಮ್ಗೆ.
ಹ್ಮ್ ಹೌದು
ಬಟ್ ಇನ್ the end ಇಬ್ರದ್ದು ಗೋಲ್ ಒಂದೇ, ಇಂಡಿಯನ್ ಟೀಮ್ ಆ ಮೇಲೆ ಇರಬೇಕು, ಆ ಸಕ್ಸಸ್ನ ಕಾಣಬೇಕು ಅನ್ನೋದು.
ಹ್ಮ್
ಬಟ್ ಈ ಕಲ್ಚರ್ ಚೇಂಜ್ ಆದಮೇಲೆ ಪ್ಲೇಯರ್ಸ್ ಹೆಂಗೆ ಅದ್ರ ಜೊತೆಗೆ ಅಡ್ಜಸ್ಟ್ ಆಗ್ತಾರೆ, ಅದು ಮುಖ್ಯ ಇರೋದು.
ಹ್ಮ್
ಸೊ ಗೌತಮ್ ಗಂಭೀರ್ ಹೆಸರು ಓಡ್ತಾ ಇರ್ಬೇಕಾದ್ರೆ ನನ್ನ ಪ್ರಕಾರ ರೈಟ್ ಚಾಯ್ಸ್ ಅನ್ನಿಸ್ತದೆ.
ಎಸ್
ಅಂದ್ರೆ ಇವಾಗಿರುವಂಥ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಹೆಂಗಾಗಿದೆ ಅಂತಂದ್ರೆ ಹೆದರೋ ಅಂತ ಇನ್ಸ್ಟೆನ್ಸ್ ಇಲ್ಲ, ಯಾರು ಮುಂದೆ ನುಗ್ಗಿ ನಾನು ಗೆಲ್ಲಿಸ್ತೀನಿ ಅಂತ ಇದ್ದಾರೋ ಆ ಥರ ಪ್ಲೇಯರ್ಸ್ ಗೌತಮ್ ಗಂಭೀರ್ ಅವ್ರಿಗೆ ಇಷ್ಟ ಆಗ್ತಾರೆ.
ಹಾ
ಸೊ ಆ ಥರ ಒಂದು ಟೀಮ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಹ್ಮ್
ಸೊ ಗೌತಮ್ ಗಂಭೀರ್ ಒಳ್ಳೆ ಚಾಯ್ಸ್ ಅನ್ನಿಸ್ತದೆ ಸೋಫಾರ್ ನೋಡ್ತಾ ಇತ್ತು ಅಂತಂದ್ರೆ.
ಹ್ಮ್
ಬಟ್ ರಿಯಲ್ ಚಾಲೆಂಜ್ ಇದೆ ಅವ್ರಿಗೆ.
ಹೌದು
ಯಾಕಂದ್ರೆ ವರ್ಲ್ಡ್ ಕಪ್ ಗೆದ್ದಾದ್ಮೇಲೆ ಹೆಂಗೆ ಇಂಡಿಯನ್ ಟೀಮ್ನ ಮುಂದೆ ತೊಗೊಂಡು ಹೋಗ್ತಾರೆ, ಭಾಳ ಎಕ್ಸ್ಪೆಕ್ಟೇಷನ್ಸು, ಸೀನಿಯರ್ ಪ್ಲೇಯರ್ಸ್ ಇಲ್ಲ ಟಿ ಟ್ವೆಂಟಿ ಫಾರ್ಮ್ಯಾಟಲ್ಲಿ, ಸೆಲೆಕ್ಷನ್ ಇಶ್ಯೂಸು ಸುಮಾರು ಇರುತ್ತೆ.
ಹ್ಮ್ ಹೌದು
ಬಟ್ ಇವ್ರು ರೈಟ್ ಕ್ಯಾಂಡಿಡೇಟ್ ಅಂತ ಚಾಯ್ಸ್ ಮಾಡಿದ್ಮೇಲೆ ನನ್ನ ಪ್ರಕಾರ ಆ ಒಂದು ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ಅನಿಸ್ತಾ ಇದೆ.
ಹ್ಮ್ ಓಕೆ, ಈಗ ರೋಹಿತ್ ಶರ್ಮಾ ಅವರು ಟಿ ಟ್ವೆಂಟಿಯಿಂದ ನಿವೃತ್ತಿ ಆಗಿದ್ದಾರೆ. ಈಗ ಏಕದಿನ ಮತ್ತು ಟೆಸ್ಟ್ ಕ್ಯಾಪ್ಟನ್ ಮಾತ್ರ ಆಗಿ ಮುಂದುವರಿತಾರೆ ಅವರು. ಎಷ್ಟು ವರ್ಷಗಳ ಕಾಲ ಮುಂದುವರಿಬಹುದು? ಜೊತೆಗೆ ಬಿಟ್ಕೊಟ್ಟು ಬೇರೆ ಯಾರಿಗಾದ್ರೂ ಕ್ಯಾಪ್ಟನ್ ನೀನ್ ಆಗಪ್ಪ ಅಂತ ಹೇಳಿ ಅವರು ಸೈಡ್ ಲೈನ್ ಆಗ್ತಾರಾ ಅಂತ?
ಎಕ್ಸಾಕ್ಟ್ಲಿ ಫಿಫ್ಟಿ ಓವರ್ಸ್ ನನ್ನ ಪ್ರಕಾರ ಶಾರ್ಟರ್ ಫಾರ್ಮ್ಯಾಟಲ್ಲಿ ಬಂದಾಗ ವೈಟ್ ಬಾಲಲ್ಲಿ Hardik Pandya right choice.
Hmm hmm hmm
Twenty five Champions ಟ್ರಾಫಿವರೆಗೂ ಆಡ್ತಾರೆ.
ಹ್ಮ್
ಬಟ್ ಆಮೇಲೆ ಮುಂದೆ ಅದೇ ಚಾಂಪಿಯನ್ಸ್ ಟ್ರಾಫಿ ಆದ್ಮೇಲೆ ಡಿಸೈಡ್ ಮಾಡ್ತಾರೆ. ಯಾರಿಗೂ ಹಿಂಟಿರ್ಲಿಲ್ಲ ರೋಹಿತ್ ಶರ್ಮಾ ರಿಟೈರ್ ಆಗ್ತಾರೆ, ವಿರಾಟ್ ಕೊಹ್ಲಿ ರಿಟೈರ್ ಆಗ್ತಾರೆ, ಅವರ ಪರ್ಸನಲ್ ಡಿಸಿಷನ್ ಅದು.
ಹ್ಮ್ ಹ್ಮ್ ಹೌದು
ಸೊ ಹಂಗಿದ್ದಾಗ ಇವಾಗಿರುವಂಥ ಪರಿಸ್ಥಿತಿ ನೋಡ್ತು ಅಂತಂದ್ರೆ ಒಂದು ಸ್ವಲ್ಪ ಪ್ರೋಲಾಂಗ್ ಮಾಡ್ತಾರೆ career. Twenty five Champions Trophy ಅದಾದ್ಮೇಲೆ ಡಿಸಿಷನ್ ಮಾಡ್ತಾರೆ. ಇಷ್ಟು ಬೇಗ ನಾವು ಜಡ್ಜ್ ಮಾಡೋದು ಅವರ ಇದರಲ್ಲಿ ಕಷ್ಟ. ಅವ್ರು ಏನು ಪರ್ಸ್ನಲ್ ಆಗಿ ಯೋಚನೆ ಮಾಡಿರ್ತಾರೋ ನಮಗೂ ಕೂಡ ಗೊತ್ತಿಲ್ಲ ಅದು.
ಹಾ
ಸೊ ಅವ್ರು ಬಿಟ್ಟಿರುವಂಥ ವಿಚಾರ. ಬಟ್ ಸೋಫಾರ್ ನೆಕ್ಸ್ಟ್ ಯಾರು ಅಂತ ಆಲ್ರೆಡಿ ಅವ್ರ ಮನಸ್ಸಲ್ಲಿ ಇರುತ್ತೆ, ಹಾಗೆ ಕಮ್ಯುನಿಕೇಟು ಮಾಡಿರ್ತಾರೆ.
ಹ್ಮ್ ಹ್ಮ್
ಸೊ ಇವ್ರ ಜೊತೆ ಆಡಿರೋರೇ ಇರ್ತಾರೆ, ಅದ್ರ ಬಗ್ಗೆ ಡೌಟೇ ಇಲ್ಲ.
ಹೌದು.
ಸೊ ನನ್ನ ಪ್ರಕಾರ ರೈಟ್ ಕ್ಯಾಂಡಿಡೇಟ್ಗೆ ಈ ಒಂದು ಜವಾಬ್ದಾರಿನ ವಹಿಸಿ ಹೋಗ್ತಾರೆ ಅಂತ ಆ ನಂಬಿಕೆ ಇದ್ದೇ ಇದೆ.
ಓಕೆ, ಈಗ ವಿಶ್ವಕಪ್ ಆಯ್ತು, ಎಲ್ಲರ ಬಗ್ಗೆ ಮಾತನಾಡಿದ್ವಿ. ಈಗ pavan deshpande ಅವ್ರ ಬಗ್ಗೆ ಮಾತನಾಡೋಣ. ಯಾಕೆ ಅಂತ ಹೇಳಿದ್ರೆ ಅವರು ಹುಬ್ಬಳ್ಳಿ ಮಣ್ಣಿನಿಂದ ಬಂದಂತ ಹುಡುಗ, ಜೊತೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿದ್ರು, ನಮ್ಮ ಕರ್ನಾಟಕ ತಂಡದಲ್ಲಿದ್ರು. ಹಾಗಾಗಿ ಅವ್ರ ಜರ್ನಿ ಹೇಗಿತ್ತು ಹಾಗಾದ್ರೆ? ಓ, ನೀವೇ ಹೇಳ್ಬೇಕು. ಹುಬ್ಬಳ್ಳಿ ಟು ಬೆಂಗಳೂರು, ಜೊತೆಗೆ R C B.
ಇಲ್ಲ, ಹುಬ್ಬಳ್ಳಿ ಅಲ್ಲ, ಧಾರವಾಡ.
ಹಾ, ಓಕೆ, ಧಾರವಾಡ.
ಧಾರವಾಡದಿಂದ ಬೆಂಗಳೂರಿಗೆ ಬಂದಿದ್ದು.
ಹಾ.
ಯಾವುದೇ ಕ್ರಿಕೆಟರ್ ಲೈಫಲ್ಲಿ ಭಾಳ ಕಷ್ಟ ಇರುತ್ತೆ.
ಹ್ಮ್
ಸ್ಪೆಷಲಿ ಧಾರವಾಡದಲ್ಲಿ ಬಂದು ಬೆಂಗಳೂರಲ್ಲಿ ಜನಸಾಗರದಲ್ಲಿ ಏನಾರ ಹೆಸರು ಮಾಡಬೇಕು ಅಂತಂದರೆ something out of the box ಮಾಡ್ಬೇಕು ನೀವು.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಂಗೆ ನಿಮಗೆ ಗೊತ್ತಿರೋವಂಥದ್ದು ಫೈನಾನ್ಷಿಯಲ್ ಇಶ್ಯೂಸ್ ಇದ್ದೇ ಇರುತ್ತೆ.
ಹ್ಮ್
ಅದನ್ನು ಇಲ್ಲಿ ಏನಕ್ಕೆ ಬಂದಿದ್ದೀ ಅಂತ ಒಂದು ತಲೆಯಲ್ಲಿ ಇರ್ಬೇಕು ಫಸ್ಟ್. ನಾನು ಸುಮಾರು ಜನ ಬಂದು ಹಾದಿ ತಪ್ಪಿರೋವಂಥದ್ದು ಇನ್ಸ್ಟೆನ್ಸ್ಗಳು ಸುಮಾರು ಜನ ಇದೆ.
ಹ್ಮ್ ಹೌದು.
ಬಟ್ ಒಂದ್ಸರಿ ಹಿಂದೆ ತಿರುಗಿ ನೋಡಿದಾಗ ಅಮ್ಮ ಅಪ್ಪ ಏನಕ್ಕೆ ಕಳ್ಸ್ಯಾರ ಅಂತ ಯೋಚನೆ ಮಾಡಬೇಕು.
ಹ್ಮ್
ಸೊ ನಾವು ನಮ್ಮ ಗುರಿ ಏನು ಅದ್ರ ಬಗ್ಗೆ ಯೋಚನೆ ಮಾಡಬೇಕು.
ಹೌದು
ಹಾದಿ ಅಡ್ಡಾದಿ ಇಡೋಕ್ಕೆ ಸುಮಾರು ಆಪ್ಷನ್ಸ್ ಇದೆ, ಬಟ್ ಒಳ್ಳೆ ಹಾದಿಯಲ್ಲಿ ಕರ್ಕೊಂಡು ಹೋಗೋದು ನೀವು ಮಾತ್ರ.
ಹೌದು.
ನೀವು ನೀವು ಇಲ್ಲ ನಿಮ್ಮ ರೈಟ್ ಫ್ರೆಂಡ್ಸ್ ಗ್ರೂಪ್ ಇರ್ಬೇಕು, ಅವಾಗ ಮಾತ್ರ ಸಾಧ್ಯ ಆಗೋದು.
ಹ್ಮ್ ಹ್ಮ್
ಸೊ ಹಂಗಿದಾಗ ಅಲ್ಲಿಂದ ಬಂದೆ ಟೂ ತೌಸಂಡ್ ಫೈವ್ ಅಲ್ಲಿ ಬಂದಿದ್ದು ನಾನು ಬೆಂಗಳೂರಿಗೆ.
ಹ್ಮ್
ಎಲ್ಲರೂ ಬಂದಿರ್ತಾರೆ, ರಂಜಿ ಟ್ರೋಫಿ ಆಡಬೇಕು, ಇಂಡಿಯಾ ಆಡಬೇಕು ಅಂತಲೇ ಆ ಒಂದು ಹಠ ಇಟ್ಕೊಂಡು ಬಂದಿದ್ದೆ.
ಹ್ಮ್
ಸೊ ಒಂದೇ ಯೋಚನೆ ಇತ್ತು, ಕ್ರಿಕೆಟು ಮನೆ, ಕ್ರಿಕೆಟು ಮನೆ, ಇಷ್ಟು ಬಿಟ್ಟರೆ ಬೇರೆ ಯೋಚನೆನೇ ಇರಲಿಲ್ಲ.
ಹ್ಮ್
ಅವಾಗ ಫೋನ್ ಅನ್ನೋದಿರಲಿಲ್ಲ, ಯಾವುದೇ ಥರ ಈ ಸೋಷಿಯಲ್ ಮೀಡಿಯಾ ಅನ್ನೋದಿರಲಿಲ್ಲ.
ಹ್ಮ್
ಭಾಳ ಪೀಸ್ಫುಲ್ ಆಗಿತ್ತು ಲೈಫ್ ನಾನು ಬಂದಾಗ ಬೆಂಗಳೂರಿಗೆ.
ಹೌದು. ಹ್ಮ್
ಸೊ ಇವಾಗ ಸೊ ಹಂಗಿದಾಗ ಎವ್ರಿ ಟೈಮ್ ಬೆಳಿಗ್ಗೆ ಎದ್ರೆ ತಲೆಯಲ್ಲಿ ಕೊರಿತಾ ಇರೋದು, ಪ್ರಾಕ್ಟೀಸ್ ಮಾಡಬೇಕು ಪ್ರಾಕ್ಟೀಸ್ ಮಾಡಬೇಕು, ಇಷ್ಟೇ ಇದ್ದಿದ್ದು ತಲೆಯಲ್ಲಿ ಹೊರ್ತು ಏನು ತಲೆಯಲ್ಲಿ ಇರಲಿಲ್ಲ.
ಹ್ಮ್
ಸೊ ಹಂಗೆ ಆಯಿತು. ಬಂದೆ ಅಂಡರ್ ಫಿಫ್ಟೀನ್ ನಾನು ಧಾರವಾಡದಲ್ಲಿದ್ದಾಗ ಸ್ಟೇಟ್ ಆಡಿದೆ. ಇಲ್ಲಿ ಬಂದಮೇಲೆ ಅಂಡರ್ ಸೆವೆಂಟೀನ್ ಸ್ಟೇಟ್ ಆಡಿದೆ, ಅಂಡರ್ ನೈನ್ಟೀನ್ ಸ್ಟೇಟ್ ಆಡಿದೆ, ಅಂಡರ್ ಟ್ವೆಂಟಿ ಟೂ ಆಡಿದೆ, under twenty five south zone captain ಆದಾಗ ಚಾಂಪಿಯನ್ಶಿಪ್ ಗೆದ್ವಿ.
ಹ್ಮ್ ಹ್ಮ್
ಇನ್ ಇನ್ ಕರ್ನಾಟಕಕ್ಕೆ ಎಷ್ಟೆಷ್ಟು ಏಜ್ ಗ್ರೂಪ್ ಆಡಬೇಕು, ಏನೇನು ಟೂರ್ನಮೆಂಟ್ಸ್ ಆಡಬೇಕು, ಕೆ ಪಿ ಎಲ್ ಎಲ್ಲ ಆಡ್ಬಿಟ್ಟಿದೆ. ನಾನು ಏಜ್ ಟ್ವೆಂಟಿ ಫೈವ್ ಆಗೋವರೆಗೂ ಟೂ ತೌಸಂಡ್ ಫಿಫ್ಟೀನ್ವರೆಗೂ ರಂಜಿ ಟ್ರೋಫಿ ಆಡಿರಲಿಲ್ಲ.
ಹ್ಮ್ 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 ಓಕೆ.
ಪ್ರಾಬಬಲ್ಸಲ್ಲಿ ಇರ್ತಾ ಇದೆ ಪ್ರತಿ ಸರಿ ಮೂವತ್ತರಲ್ಲಿ.
ಹ್ಮ್.
ಮತ್ತು ಹಂಗೆ ನೆಕ್ಸ್ಟ್ ಇಯರ್ ಮತ್ತೆ ಒಂದು ಒಂದು ಸ್ಕ್ರಾಚ್ ಸ್ಟಾರ್ಟ್ ಮಾಡಬೇಕಾಗ್ತದೆ, ವಾಪಸ್ ಬರುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಂಗೆ ಬ್ರೇಕ್ ಥ್ರೂ ಸಿಗುತ್ತೆ.
ಹ್ಮ್.